Subscribe this best news channel Suddi Vahini.
ಇಲ್ಲ, ಅದಕ್ಕೆ ಅದು ಅವೇರ್ನೆಸ್ ಕೊಡೋಕ್ಕೆ ಬಂದಿರೋದು.
ತಿಳುವಳಿಕೆ ಹೇಳರಿ.
ಬಟ್ ನಾವು ಅನಿವಾರ್ಯ ಇದು.
ಸಿನಿಮಾ.
ನಾವು ಯಾವುದೋ ಬಂದ್ರೆ ಇದಕ್ಕೆ ಬಂದು ಸರ್ ಕಮಿಷನರ್ ಬಂದು ಶಶಿಕುಮಾರ್ ಅವ್ರು ಕೇಳಿದಾಗ
ಹೆಲ್ಮೆಟ್ ಬಗ್ಗೆ ಜಾಗೃತಿ.
ಬರ್ಬೇಕಾಯ್ತು.
ಧಾರವಾಡದಲ್ಲಿ ಮಾದಕ ವಸ್ತುಗಳ ಬಳಕೆ ಜಾಸ್ತಿ ಆಗ್ತಾ ಇತ್ತು. ಅದ್ರ ಬಗ್ಗೆ ಅಭಿಯಾನ ಕೂಡ ಸ್ಟಾರ್ಟ್ ಮಾಡಿದ್ರು. ಅದ್ರ ಭಾಳ ತಾವು ಕೂಡ ಬಂದಿರಿ. ಇದ್ರ ಬಗ್ಗೆ ವಿದ್ಯಾರ್ಥಿಗಳು ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಖಂಡಿತ ಅದನ್ನ ಅವಾಯ್ಡ್ ಮಾಡ್ಬೇಕಂತ, ಅದನ್ನ ನಿಲ್ಸ್ಬೇಕಂತಾನೆ ನಾವು ಎಲ್ಲರೂ ಪ್ರಯತ್ನ. ಇನ್ ಮುಂದೆ ಅದೇನಂತೀವಿ, ಬೇರೆ ಯಾವ್ದಾರ ಒಂದು ಇದು ಇದ್ರು ಒಂದು ಜಾತಾ ಗೀತಾ ಹೊರಟು ಇದಕ್ಕೆ ನಾವು ಖಂಡಿತ ಬಂದು ಜಾಯ್ನ್ ಆಗ್ತೀವಿ. ಯಾಕಂದ್ರೆ ಇಂಥ ಇದಕ್ಕೆ ನಾವು ಬರಬೇಕು, ಸಪೋರ್ಟ್ ಮಾಡ್ಬೇಕು. ಯಾಕಂದ್ರೆ ಇಂಥ ವಸ್ತುಗಳು ಇರಬಾರ್ದು. ಯಾಕಂದ್ರೆ
ಸಿನಿಮಾದಿಂದ ಪ್ರೇರೇಪಿತರ.
ಆ ಸಿನಿಮಾ ಅದು ನಾವು ಫಸ್ಟೇ ಆಗ್ತೀವಿ. Don't say cinema, cinema ಅಂತ ಹೇಳ್ಬೇಡಿ. ಸಿನಿಮಾನೇ ಎಲ್ಲ ಹತ್ರದ್ದು ದೂಷಿದ್ರೆ ಹೇಗೆ? ಎಂಟರ್ಟೈನ್ಮೆಂಟ್ ಅದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದೆ. ಅದಕ್ಕೊಬ್ಬ ಅಧಿಕಾರಿ ನೇಮಿಸ್ತಾರಲ್ಲ.
ಸರ್ಜಿ.
ನಾನು ಎಲ್ಲ ಕಡೆ ತುಂಬಾ ಚೆನ್ನಾಗಿದೆ, ಅದು ನಮ್ಗೆ ಖುಷಿ ಆಗುತ್ತೆ ಆಕ್ಚುಲಿ.
ಇದೆ.
ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ, ಯಾಕಂದ್ರೆ ಇವಾಗ ಥಿಯೇಟರ್ಗಳಿಗೆ ಒಂದು ಇದಿತ್ತು, ಜನ ಬರಲ್ಲ ಬರಲ್ಲ ಅಂತ. ಇವಾಗ 3-4 ಸಿನಿಮಾ ಎಲ್ಲ ಜನ ಬರ್ತಾ ಇದ್ದಾರೆ, ಅದು ಬಹಳ ಹೆಮ್ಮೆ ಅನ್ಸುತ್ತೆ.
ಕೆಲವೊಂದು ಡೈಲಾಗ್ ಹೇಳ್ತೀರಿ ಸರ್, ಆ ಫಿಲ್ಮಲ್ಲಿ ಡೈಲಾಗ್ ವಿದ್ಯಾರ್ಥಿಗಳು ಫುಲ್ ಖುಷಿ ಆಗಿದೆ.
ಯಾವ್ದು ನಾವು ಅದೇನೆ, ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬಾ ಜನ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ ಮುಂದೆ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು. Thank you.